ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ವೀಕೆಂಡ್ ವಿಡಿಯೋಗೆ ಸ್ವಾಗತ. ವಾರಕ್ಕೆ ಎರಡು ಬಿಯರ್ ಅನ್ನ ಕುಡಿದ್ರೆ ಎಷ್ಟೆಲ್ಲ ಪ್ರಯೋಜನಗಳು ಆಗುತ್ತೆ ಗೊತ್ತಾ? ತಿಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಹೌದು, ಬಿಯರ್ ಕುಡಿಯೋದ್ರಿಂದಾಗಿ ಅನೇಕ ಆರೋಗ್ಯಕರ ಲಾಭಗಳು ಸಿಗುತ್ತೆ ಅಂತ ಹೇಳಿ ವಿಜ್ಞಾನಿಗಳು ನಡೆಸಿದ ಸಮೀಕ್ಷೆಯಲ್ಲಿ ಪ್ರಕಟವಾಗಿದೆ. ಕೆಲವು ಅಪಾಯಕಾರಿ ಕಾಯಿಲೆಗಳು ಬಾರದಂತೆ ತಡೆದು ಸುರಕ್ಷಿತವಾಗಿ ಇಡುತ್ತೆ ಅಂತಲೂ ಕೂಡ ತಮ್ಮ ವರದಿಯಲ್ಲಿ ತಿಳಿಸಿದೆ. ಹಾಗಂತ ಮಿತಿಮೀರಿ ಕುಡಿದ್ರೆ ಅಪಾಯ ತಪ್ಪಿದ್ದಲ್ಲ. ಮಹಿಳೆಯರು ವಾರಕ್ಕೆ ಎರಡು ಬಿಯರ್ ತೆಗೆದುಕೊಂಡ್ರೆ ಹೃದಯಾಘಾತ ಬರುವಂತ ಅವಕಾಶಗಳು ತುಂಬಾನೇ ಕಡಿಮೆ ಅಂತ ಹೇಳಿ ಸಮೀಕ್ಷೆಗಳಿಂದ ಗೊತ್ತಾಗಿದೆ. ಬಿಯರ್ನಲ್ಲಿ ಸಿಲಿಕಾನ್ ಸಮೃದ್ಧಿಯಾಗಿರುತ್ತೆ. ಅದು ಮೂಳೆಗಳ ಸಂದ್ರತನವನ್ನ ಹೆಚ್ಚಿಗೆ ಮಾಡೋದ್ರಿಂದಾಗಿ ಅವುಗಳ ಜೊತೆಗೆ ಇನ್ನೂ ಕೂಡ ಬಲವಾಗಿ ಇರುತ್ತೆ. ನಿಯಮಿತವಾಗಿ ಬಿಯರ್ ಅನ್ನ ತೆಗೆದುಕೊಳ್ಳುವಂತ ಇಪ್ಪತ್ತೇಳು ಸಾವಿರ ಮಂದಿಯ ಮೇಲೆ ಸಂಶೋಧನೆಗಳನ್ನ ನಡೆಸಲಾಗಿದೆ. ಹಾಗೆಯೇ ಹೃದಯ ಸಂಬಂಧಿ ಕಾಯಿಲೆಗಳಿಂದ ದೂರವಿರಬಹುದು ಅನ್ನೋದು ಕೂಡ ಗೊತ್ತಾಗಿರುವಂತದ್ದು. ಬಿಯರ್ ಸೇವಿಸುವವರಲ್ಲಿ ರಕ್ತ ಪ್ರಸರಣ ಚೆನ್ನಾಗಿ ನಡೆಯುತ್ತೆ. ಅದರೊಂದಿಗೆ ಹೃದಯಾಘಾತ ಸಮಸ್ಯೆ ಕೂಡ ತಪ್ಪುತ್ತೆ. ಮಿತವಾಗಿ ಬಿಯರ್ ಕುಡಿಯೋದ್ರಿಂದ ಟೈಪ್ ಟು ಮಧುಮೇಹ ಇಪ್ಪತ್ತೈದು ಪರ್ಸೆಂಟ್ನಷ್ಟು ಕಡಿಮೆಯಾಗತ್ತೆ. ಅಲ್ಜಿಮರ್ಸ್ ತಡೆಯುವುದರ ಜೊತೆಗೆ ಉತ್ತಮ ಕೊಲೆಟಿರಾಲ್ ಹೆಚ್ಚಿಸುವುದರಲ್ಲಿ ಬಿಯರ್ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಮಿದುಳಿಗೆ ರಕ್ತ ಪ್ರಸರಣ ಸರಾಗವಾಗಿ ಆಗುವಲ್ಲಿ ಬಿಯರ್ ಬಹಳ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಇದರಿಂದ ಮಿದುಳು ಹೆಚ್ಚು ಸಕ್ರಿಯವಾಗಿ ಕೆಲಸ ಕೂಡ ಮಾಡುತ್ತೆ. ವಾರಕ್ಕೆ ಎರಡು ಅಥವಾ ಮೂರು ಬಾರಿ ಸೇವಿಸಿದ್ರೆ ಕೆಲವು ರೀತಿಯ ಕ್ಯಾನ್ಸರ್ ಅಂಶಗಳು ನಮ್ಮ ದೇಹವನ್ನ ತಲುಪೋದಿಲ್ಲ. ದೃಷ್ಟಿ ಸಮಸ್ಯೆಗಳನ್ನ ಸರಿಪಡಿಸುವಲ್ಲಿ ಬಿಯರ್ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಮುಖ್ಯವಾಗಿ ಗಮನಿಸಿ, ಅತಿಯಾಗಿ ಬಿಯರ್ ಕುಡಿಯೋದು ತುಂಬಾನೇ ಅಪಾಯಕಾರಿ. ಆದ್ದರಿಂದ ಇದು ಮಿತಿಯಲ್ಲಿ ಇದ್ರೆ ಆರೋಗ್ಯಕರ ಅಂತ ಹೇಳಿ ವಿಜ್ಞಾನಿಗಳು ಹೇಳ್ತಾರೆ. ಸ್ನೇಹಿತರೆ, ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.